ನ ಜನ್ಮ ಬಂದಾಗ ಇರುವಾಗ ಕೃಷ್ಣಾಯನ ಬಾಯಿ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ ಎನ ಬಾರದೆ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ವಿಚಾರ ಅಂದರೆ ಏನಂದರೆ, ನಾನು ನಿಮಗೆ ಇವತ್ತು ಭಗವದ್ಗೀತೆ ಶ್ಲೋಕಗಳ ಅರ್ಥ, ಅದರ ಬದಲಾಗಿ ಇಂಥ ಪ್ರಮುಖವಾದ ಒಂದು ವಿಷಯ ಘಟ್ಟ ಹಾಗೂ ಒಂದು ಪುಣ್ಯ, ಎಲ್ಲರಿಗೂ ಪುಣ್ಯ ಪುಣ್ಯ ಲಭಿಸುವಂಥ ಒಂದು ಪ್ರಸಂಗವನ್ನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲರೂ ಶ್ರದ್ಧಾವಂತರಾಗಿ ಕೇಳಿಕೊಂಡು ಸ್ನೇಹಿತರೆ, ಎಲ್ಲರೂ ಶ್ರದ್ಧೆಯಿಂದ ಕೇಳಬೇಕು, ಭಕ್ತಿಯಿಂದ ಕೇಳಬೇಕು. ಇದಿಷ್ಟು ಕೇಳಿದರೆ, ಈ ಪಿತೃಪಕ್ಷದಲ್ಲಿ ಇಂಥ ಒಂದು ಕಥೆಗಳನ್ನು ಕೇಳಿದರೆ, ಪಿತೃಪಕ್ಷ ಅಂತವೇ ಅಲ್ಲ, ಪಕ್ಷ ಮಾಸ ಅಂತವೇ ಅಲ್ಲ, ಯಾವಾಗಲಾದರೂ ಒಮ್ಮೆ ಈ ಒಂದು ಭಾಗವತವನ್ನು ಕೇಳಿದರೆ ಎಲ್ಲ ಒಂದು ಪಾಪಗಳು ನಶಿಸಿ ಗಳಿಗೆ ಮೋಕ್ಷ ಸಿಗುತ್ತದೆ. ನೋಡಿ, ನಮ್ಮಲ್ಲಿ ಎಷ್ಟೋ ಜನ ಪಿತೃಗಳಿಗೆ ಮೋಕ್ಷ ಸಿಗ್ತದಾ ಇಲ್ಲವಾ ಅಂತ ನಮಗೆ ಗೊತ್ತಿಲ್ಲ. ಕೆಲವರೆಲ್ಲ ಮಾಡಿಕೊಳ್ತಾರೆ, ಉನ್ನ ವರ್ಣದಲ್ಲಿರುವವರು ಅವರಿಗೆಲ್ಲ ಗೊತ್ತಿರ್ತದೆ, ಅವರೆಲ್ಲ ಸಂಸ್ಕಾರಗಳ ಮಾಡಿರ್ತಾರೆ. ಹೆಚ್ಚಿನ ಜನರಿಗೆ ಅವುಗಳ ಸಂಸ್ಕಾರಗಳ ಬಗ್ಗೆ ಗೊತ್ತಿರುವುದಿಲ್ಲ ಪಿತೃಗಳದ್ದು. ಒಂದು ಕಾ ಒಂದು ವರ್ಷದಲ್ಲಿ ಒಮ್ಮೆ ಏನೋ ಒಂದು ಮಾಡುವಂಥ ಕಾರ್ಯಕ್ರಮಗಳನ್ನು ಮಾಡ್ತೇವೆ, ಅದು ಅವರಿಗೆ ತಲುಪ್ತದೋ ಇಲ್ಲವೋ ಅದು ಗೊತ್ತಾಗೋದಿಲ್ಲ. ಆದ್ದರಿಂದ ಅದಕ್ಕೆಲ್ಲ ಒಂದು ಪರಿಹಾರ ಅಂದರೆ ಈ ಒಂದು ಶ್ರೀಮದ್ ಭಾಗವತದ ಕತೆ. ಇದನ್ನು ಕೇಳಿದರೆ ನಿಮ್ಮ ಪಿತೃಗಳಿಗೆಲ್ಲರಿಗೂ ಮೋಕ್ಷ ಸಿಕ್ಕಿ ಅವರು ನಿಮಗೆ ಉತ್ತಮ ಫಲಗಳನ್ನು ಕೊಡ್ತಾರೆ. ಅವರ ಮನುಷ್ಯ ಸಂತೋಷವಾಗ್ತದೆ, ಅವರಿಗೆ ಮುಕ್ತಿ ಸಿಗ್ತದೆ, ಉತ್ತಮ ಗತಿ ಸಿಗ್ತದೆ. ಆದ್ದರಿಂದ ಅವರು ಸಂತೋಷಗೊಂಡು ನಿಮ್ಮ ಎಲ್ಲ ಇಚ್ಛೆಗಳನ್ನು ಪೂರೈಸುತ್ತಾರೆ. ಆದ್ದರಿಂದ ಈ ಕಥಾಶ್ರವಣವನ್ನು ಶ್ರದ್ಧಾಭಕ್ತಿಯಿಂದ ಕೇಳಬೇಕು ಎಂದು ನನ್ನ ಪ್ರಾರ್ಥನೆ, ಕಳಕಳಿಯ ಪ್ರಾರ್ಥನೆ. ಹರಿ ಓಂ ನಾರಾಯಣ ಗೋವಿಂದ ಶ್ರೀಮದ್ಭಾಗವತದ ಕತೆ ದೇವತೆಗಳಿಗೂ ಕುಷ್ಟ ಕೂಡ ಕಷ್ಟವಂತೆ. ಕೇ ಯಾರಿಗೆ ಇದರ ಶ್ರವಣ ಲಭ್ಯವಿಲ್ಲವಂತೆ. ಯಾರಿಗೆ ತಪಸ್ಸಿದೆ, ಯಾರಿಗೆ ಪುಣ್ಯ ಪುಣ್ಯ ಫಲವಿದೆ ಅಂಥವರಿಗೆ ಮಾತ್ರ ಇಂಥ ಪುಣ್ಯ ಶ್ರವಣ ಭಾಗವತ ಕೇಳಲಿಕ್ಕೆ ಸಿಗ್ತದೆ. ಈ ಕತೆ ಈ ಕಥೆ ಅಂದರೆ ಏಕಾಗ್ರತೆಯಿಂದ ಕೇಳಿದಲ್ಲಿ ಭಗವಂತನೇ ನಮ್ಮ ಹೃದಯದಲ್ಲಿ ಪವಡಿಸುತ್ತಾನಂತೆ. ಎಂಥ ಒಂದು ಒಂದು ಇದು ನೋಡಿ, ಯೋಗ ನೋಡಿ ನಮ್ಮದು. ಈ ಕತೆ ಕೇಳಿದರೆ ಸಾಕು, ನಮ್ಮ ಹೃದಯದಲ್ಲಿ ಭಗವಂತ ಪವಡಿಸ್ತಾನಂತೆ. ನಾರದರು ಭೂಲೋಕದಲ್ಲಿ ಅನ್ವೇಷಣೆಗೆ ಮಾಡಲು ಅನ್ವೇಷಣೆ ಮಾಡಲು ಭೂಲೋಕಕ್ಕೆ ಬಂದರಂತೆ. ಆಗ ಕೃಷ್ಣ ನಡೆದಾಡಿದ ಪುಣ್ಯಭೂಮಿಗೆ ಬಂದರಂತೆ. ಭೂಲೋಕಕ್ಕೆ ಬಂದು ಕೃಷ್ಣ ನಡೆದಾಡಿದ ಪುಣ್ಯಭೂಮಿ ಅಂದರೆ ಯಾವುದೆಂದರೆ ಬೃಂದಾವನ. ಅಲ್ಲಿ ಬಂದರಂತೆ. ಅಲ್ಲಿ ಬಂದಾಗ ಅಲ್ಲಿ ಒಬ್ಬ ತಾಯಿ ಎರಡು ಮಕ್ಕಳನ್ನು ಇಟ್ಟುಕೊಂಡು ಅಲ್ಲಿ ಗೋಳಿಡುತ್ತಿದ್ದಳಂತೆ. ಆಕೆ ಇಪ್ಪತ್ತು ವರ್ಷದ ತರುಣಿ. ಆದರೆ ಅವಳ ಇಬ್ಬರು ಮಕ್ಕಳು ನೆಲದ ಮೇಲೆ ಬಿದ್ದವರು ಎಂಬತ್ತು ವರ್ಷದ ಮುದುಕರಾಗಿದ್ದರಂತೆ. ಅವರಿಗೆ ಏಳಲೂ ಕೂಡ ಸಾಧ್ಯವಿಲ್ಲವಂತೆ. ಆದರೆ ಅವರುಗಳ ತಾಯಿ ಇಪ್ಪತ್ತು ವರ್ಷದ ತರುಣಿ ಅಲ್ವಾ, ಇವರು ಎಂಬತ್ತು ವರ್ಷದ ಮುದುಕರು. ನಾರದರಿಗೆ ನೋಡಿ ದಿಗ್ಭ್ರಮೆಯಾದರು. ಆಕೆ ನಾರದರನ್ನು ನೋಡಿದ ತಕ್ಷಣ ಎದ್ದು ನಿಂತಳು ಕೈ ಮುಗಿದುಕೊಂಡು. ಆದರೆ ಮಕ್ಕಳಿಬ್ಬರೂ ಏಳಲಾಗದ ಏಳಲಾಗದಷ್ಟು ಮುದುಕರಾಗಿದ್ದರು. ಆಗ ನಾರದರು ಕೇಳ್ತಾರೆ, ಏನಮ್ಮ ತಾಯಿ ನಿನ್ನ ದುಃಖ, ಏನಾಯಿತು ಹೇಳು, ಈ ಮಲಗಿರುವವರು ಯಾರು ಎಂದು ನಾರದರು ಕೇಳಿದ್ರಂತೆ. ಆಕೆ ಆಗ ಆಕೆ ಹೇಳ್ತಾಳೆ, ಸ್ವಾಮಿ ನನ್ನ ಹೆಸರು ಭಕ್ತಿ, ಕೆಳಗೆ ಬಿದ್ದಿರುವವರು ನನ್ನ ಮಕ್ಕಳು, ಒಬ್ಬ ಜ್ಞಾನ, ಇನ್ನೊಬ್ಬ ವಿರಕ್ತಿ. ವಿರಕ್ತಿ ಅಂದರೆ ಸಂಸ್ಕೃತದಲ್ಲಿ ವಿರಕ್ತಿ ಅಂದರೆ ವೈರಾಗ್ಯ. ಒಬ್ಬ ಜ್ಞಾನ, ಇನ್ನೊಬ್ಬ ವೈರಾಗ್ಯ. ನಾನು ಹುಟ್ಟಿದ್ದು ತಮಿಳುನಾಡಿನ ಪ್ರಾಂತ್ಯದಲ್ಲಿ ಸ್ವಾಮಿ, ಬೆಳೆದದ್ದು ಕರ್ನಾಟಕದಲ್ಲಿ. ನನಗೆ ಇಬ್ಬರು ಮಕ್ಕಳು, ಒಬ್ಬ ಜ್ಞಾನ, ಮತ್ತೊಬ್ಬ ಇನ್ನೊಬ್ಬ ವಿರಕ್ತಿ. ಆದರೆ ಕಲಿಯುಗದಲ್ಲಿ ಜ್ಞಾನ ವಿರ ವೈರಾಗ್ಯಕ್ಕೆ ಮುಪ್ಪು ಬಂದಿದೆ ಸ್ವಾಮಿ. ಇವರಿಬ್ಬ ಇವೆರಡನ್ನೂ ಕಲಿಯುಗದಲ್ಲಿ ಜನರು ಇವರ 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 ಇವೆರಡರ ಬಗ್ಗೆ ಕಿಂಚಿತ್ತೂ ತಿಳಿದಿಲ್ಲ. ಅದಕ್ಕಾಗಿ ಇವರಿಬ್ಬರೂ ಏಳಲಾದ ಏಳಲಾಗದ ಸ್ಥಿತಿಯಲ್ಲಿದ್ದಾರೆ ಅಂತ ಹೇಳ್ತಾಳಂತೆ. ಅಂದರೆ ಈ ಇಬ್ಬರು ಮಕ್ಕಳು ಅಂದರೆ ಜ್ಞಾನ ಮತ್ತು ವೈರಾಗ್ಯ, ಇವರಿಬ್ಬರು ಕಲಿಯುಗದಲ್ಲಿ ಹುಟ್ಟಿದವರಲ್ವಾ. ಜನರಿಗೆ ಇವರಿಬ್ಬರೂ ಬೇಡ, ಇವರಿಬ್ಬರ ಬಗ್ಗೆ ಕಿಂಚಿತ್ತೂ ತಿಳಿದಿಲ್ಲ. ಆದ್ದರಿಂದ ಇವರಿಬ್ಬರಿಗೆ ವಯಸ್ಸಾಗಿ ಬಿಟ್ಟಿದೆ. ನಾನು ಕೂಡ ಜರ್ಜರಿತಳಾಗಿದ್ದೆ. ಇಲ್ಲಿ ಕೃಷ್ಣನ ವೃಂದಾವನದಲ್ಲಿ ಕಾಲಿಡುತ್ತಿದ್ದಂತೆ ನನಗೆ ಯೌವನ ಬಂತು. ಹಾಗೆಯೇ ನಿಮ್ಮ ದರ್ಶನದಿಂದ ನನ್ನ ಮಕ್ಕಳಿಗೂ ಯೌವನ ಬರಬಹುದು. ಅಕಸ್ಮಾತ್ ನಿಮ್ಮ ದರ್ಶನವಾಯಿತು, ನನಗೆ ಕೃಷ್ಣನ ಭೂಮಿಯಲ್ಲಿ ಕಾಲಿಡುತ್ತಂತೆ ಯೌವನ ಬಂತು, ನನ್ನ ಮಕ್ಕಳಿಗೆ ನಿಮ್ಮ ದರ್ಶನದಿಂದ ಯೌವನ ಸಿಗಬಹುದು, ನಮ್ಮನ್ನು ಆಶೀರ್ವದಿಸಿ ಎಂದಳು. ಜಗತ್ತಿನಲ್ಲಿರುವ ಎಲ್ಲ ಆಸಕ್ತಿಗಳು ಮನುಷ್ಯನಿಗೆ ಬೇಕು. ಜ್ಞಾನ ಮತ್ತು ವೈರಾಗ್ಯಗಳು ಮನುಷ್ಯನಿಗೆ ಮನುಷ್ಯನಿಗೆ ಬೇಡವಾಗಿದೆ. ಜನರು ಇವೆರಡನ್ನೂ ಉಪಯೋಗಿಸುವುದಿಲ್ಲ ನೋಡಿ. ನಾರದರಾಗ ಹೇಳ್ತಾರೆ, ಅವಳು ಹೇಳ್ತಾಳೆ, ಜ್ಞಾನ ಮತ್ತು ವೈರಾಗ್ಯ ಎರಡೂ ಬೇಡ ಮನುಷ್ಯರಿಗೆ, ಜಗತ್ತಿನ ಎಲ್ಲ ಆಸಕ್ತಿಗಳು ಬೇಕು. ಜ್ಞಾನ ಎಂದರೆ ಜ್ಞಾನ ಮಾರ್ಗದಲ್ಲಿ ಎಷ್ಟು ನಾವು ಎತ್ತರಕ್ಕೆ ಬೇಕಾದರೆ ಎಳೆದುಕೊಂಡು ಏರಿಕೊಂಡು ಹೋಗಬಹುದು. ವೈರಾಗ್ಯವೆಂದರೆ ಎಲ್ಲ ಇಂದ್ರಿಯಗಳ ವಸ್ತುಗಳ ಒಂದು ಜಗತ್ತಿನ ಭೋಗಾಸಕ್ತಿಗಳಲ್ಲಿ ವೈರಾಗ್ಯ ಬರಬೇಕು. ಅವೆರಡೂ ಮನುಷ್ಯರಿಗೆ ಬೇಡ. ಜ್ಞಾನ ಮೊದಲೇ ಬೇಡ, ವೈರಾಗ್ಯ ನಂತರ ಬೇಡ. ಇವೆರಡನ್ನೂ ಜನರು ಉಪಯೋಗಿಸುವುದಿಲ್ಲ. ಆಗ ನಾರದರು ಹೇಳ್ತಾರೆ, ನೀನು ಭಗವಂತನನ್ನು ಕೇಳು, ಆಗ ನಿನ್ನ ಮಕ್ಕಳು ಯೌವನ ಪಡೆಯುತ್ತಾರೆ. ಭಾಗವತವನ್ನು ಕೇಳಬೇಕು, ಭಗವಂತನನ್ನು ಕೇಳು, ಹಾಗೆ ಭಾಗವತವನ್ನು ಕೇಳಬೇಕು. ಆಗ ನೀನು ನಿನ್ನ ಮಕ್ಕಳು ಯೌವನವನ್ನು ಪಡೆಯುತ್ತಾರೆ. ಅದಕ್ಕೆ ಅವಳು ಹೇಳ್ತಾರೆ, ನಾನು ಹೇಗೆ ಕೇಳಲಿ ಸ್ವಾಮಿ, ನಮಗೆ ಭಾಗವತ ಹೇಳುವವರು ಯಾರೋ ಎಂದು ಹೇಳಿದಾಗ ಇವರನ್ನೆಲ್ಲ ಕರೆದುಕೊಂಡು ಹರಿದ್ವಾರಕ್ಕೆ ಬರುತ್ತಾರೆ ನಾರದ ಮುನಿಗಳು. ಸನಕಾದಿಗಳಿಂದ ಭಾಗವತ ಶ್ರವಣ ಮಾಡಿಸ್ತಾರೆ. ಸನಕಾದಿಗಳಿಂದ ಸನಕಾ ಮುನಿಗಳಿಂದ ಭಾಗವತವನ್ನು ಶ್ರವಣ ಮಾಡಿಸ್ತಾರೆ ಅವರಿಗೆ. ಆ ಭಾಗವತ ತ ಶ್ರವಣ ಮಾಡಿದ ತ ಮರುಕ್ಷಣವೇ ಜ್ಞಾನ ಮತ್ತು ವೈರಾಗ್ಯ ಇಬ್ಬರಿಗೂ ತರುಣಾವಸ್ಥೆ ಪ್ರಾಪ್ತವಾಯಿತು. ನೋಡಿ, ಆ ಭಾಗವತಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂತ. ಹೀಗೆ ಭಾಗವತ ಒಬ್ಬರಿಂದ ಒಬ್ಬರಿಗೆ ಸಂವಾದ ಸಂವಾದದ ಮೂಲಕ, ಅಂದರೆ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ, ನಾರದ ಸನಕಾದಿಗಳು ಹರಿ ಹರಿದ್ವಾರದಲ್ಲಿ, ಮೈತ್ರೇಯ ವಿದುರರು ವಿದುರರು ಬದರಿ ಕ್ಷೇತ್ರದಲ್ಲಿ, ನಂತರ ಪರೀಕ್ಷಿತ ರಾಜನು ಪರೀಕ್ಷಿತ ರಾಜನಿಗೆ ಶುಕಮುನಿಗಳು ಶೋ ಶುಕಸ್ಥಳದಲ್ಲಿ, ಆಮೇಲೆ ಸೂತ ಪುರಾಣಿಕರು ಶೌನಕಾದಿಗಳಿಗೆ ನೈಮಿಷಾರಣ್ಯದಲ್ಲಿ ಒಂದು ಪ್ರವಚನ ಕೊಟ್ಟರು. ನೋಡಿ, ಒಬ್ಬರಿಂದ ಒಬ್ಬರಿಗೆ ಹೀಗೇ ಭಾಗವತ ಪ್ರವಚನ ಆಗುತ್ತಾ ಬಂತು. ಅಲ್ಲಿ ಜ್ಞಾನ ಮತ್ತು ವೈರಾಗ್ಯರು ಮುಪ್ಪು ಕಳೆದು ಯೌವನಸ್ಥರಾದರು. ಭಾಗವತ ಕೇಳುವುದರಿಂದ ಏನು ಲಾಭವಿದೆ ಅಂತ ನೋಡಿದರೆ ನಾರದರು ಹೇಳ್ತಾರೆ, ಅಲ್ಲಿ ಒಬ್ಬ ಆತ್ಮದೇವನೆಂಬ ಬ್ರಹ್ಮಜ್ಞಾನಿ ಇದ್ದ. ದೊಡ್ಡ ಬ್ರಹ್ಮಜ್ಞಾನಿ ಆತ. ಈ ಆತ್ಮದೇವನಿಗೆ ಹಿಂದಿನ ಜನ್ಮದ ಕರ್ಮ ಸ್ವಲ್ಪ ಅಂಟಿಕೊಂಡಿತ್ತು. ಅವನಿಗೆ ಒಬ್ಬ ಪತ್ನಿ ಇದ್ದಳು. ಅವಳ ಹೆಸರು ಧುಂದುಲಿ ಅಂತ. ನೋಡಿ, ಆ ಧುಂದುಲಿ ಎನ್ನುವ ಹೆಸರು ಹೇಗೆ ಇದೆ ಅಂದರೆ, ಆ ದಾಂಧಲೆ ಮಾಡ ಉಂಟಲ್ಲ, ಅದಕ್ಕೆ ಹತ್ತಿರವಾಗಿ ಇದೆ. ಆ ಧುಂದುಲಿ, ಆಗಿನ ಕಾಲದ ಧುಂದುಲಿಯ ಯೋಚನೆ ನೋಡಿ. ಅವಳು ಬಹಳ ಕೆಟ್ಟ ಹೆಂಗಸು. ಅವನೆಷ್ಟು ಒಳ್ಳೆಯವನೋ ಪಂಡಿತನೋ ಅವಳಷ್ಟೇ ಕೆಟ್ಟ ಮನಸ್ಸಿನವಳಾಗಿದ್ದಳು. ಆತ್ಮದೇವನಿಗೆ ಮಕ್ಕಳು ಬೇಕೆಂಬ ಆಸೆ ಇದ್ದಿತು. ಸಂತಾನದ ಬಯಕೆಯಿಂದ ತುಂಬ ಅವನ ಮನಸ್ಸು ಕಾಡುತ್ತಿತ್ತು. ಆದರೆ ಅವಳಿಗೆ ತನಗೆ ಪ್ರಸವವಾದರೆ ತನ್ನ ಅಂದವನ್ನು ಅಂದ ಕೆಡುತ್ತದೆ, ತಾನು ಮಕ್ಕಳನ್ನು ಇಟ್ಟುಕೊಂಡು ಕಷ್ಟಪಡಬೇಕು, ಆ ನಾನಾ ರೀತಿಯ ಕಷ್ಟ ಅನುಭವಿಸಬೇಕು, ಅವುಗಳನ್ನು ಸಂತಾನ ಬೇಡ ಎಂದು ನಿಶ್ಚಯಿಸಿದಳು. ಮಗುವಿನ ಜನನವಾದರೆ ತನ್ನ ಎಲ್ಲ ಸ್ವಾತಂತ್ರ್ಯಕ್ಕೂ ಅಡ್ಡಿ ಬರುವುದೆಂದು ಭಾವಿಸಿ ಸಂತಾನ ಬೇಡವೆಂದು ಅಂದುಕೊಂಡಿದ್ದಳು. ಅಮಾವಾಸ್ಯೆ ದಿನ ಪಿತೃಗಳಿಗೆ ಜಲತರ್ಪಣ ಕೊಟ್ಟ ಕೊಟ್ಟ ಅವನು ಯಾರೋ ಆತ್ಮದೇವ ಅಮಾವಾಸ್ಯೆ ದಿನ ಪಿತೃಗಳಿಗೆ ಜಲತರ್ಪಣ ಕೊಟ್ಟ. ಒಳ್ಳೆ ಯಾವುದಕ್ಕೆ ಅಂದರೆ, ಒಂದು ಮರದ ಕೆಳಗೆ ಕೊಡ್ತಾರೆ ಸಾಮಾನ್ಯವಾಗಿ, ಒಳ್ಳೆಯ ಫಲಭರಿತವಾದ ಮಾವಿನ ಮರಕ್ಕೆ ಕೊಟ್ಟ. ಸಾಯಂಕಾಲದೊಳಗೆ ಆ ಮಾವಿನ ಮರ ಒಣಗಿಯೇ ಹೋಯಿತು. ಆತ್ಮದೇವನಿಗೆ ಬಹಳ ದುಃಖಿತನ ದುಃಖವಾಯಿತು ಇದನ್ನು ನೋಡಿ. ರಾತ್ರಿ ಮ ಅದೇ ಯೋಚನೆಯಲ್ಲಿ ಮಲಗಿದ್ದ. ಒಂದು ಸ್ವಪ್ನವಾಗುತ್ತೆ. ಸ್ವಪ್ನ ರೂಪದಲ್ಲಿದ್ದ ಪಿತೃಗಳು ಬಂದು, ಸ್ವಪ್ನ ರೂಪದಲ್ಲಿ ಪಿತೃಗಳು ಬಂದು ಮಾವಿನ ಮರದ ಬಗ್ಗೆ ಹೇಳಿ, ನಿನಗೆ ಸಂತಾನವಾಗದಿದ್ದ ಕಾರಣ ನಮಗೆಲ್ಲ ಸ್ವರ್ಗದಲ್ಲಿರದೆ ನರಕ ನಾ ಸ್ವರ್ಗ ಪ್ರಾಪ್ತಿಯಾಗದೆ ನರಕದಲ್ಲಿದ್ದೇವೆ. ಪಾಪಿಯಾದ ನಿನ್ನ ಕೈಯ ತರ್ಪಣದಿಂದ ಮಾವಿನ ಮರವೇ ಸತ್ತು ಹೋಗಿದೆ. ನಿನಗೆ ಸಂತಾನ ಭಾಗ್ಯವಾದರೆ ನಾವೆಲ್ಲ ಧನ್ಯರಾಗುತ್ತೇವೆ ಎನ್ನುತ್ತಾರೆ. ಆತ್ಮದೇವನಿಗೆ ಮನವೊಲಿಸಲು ಆತ್ಮದೇವನು ಅದೇ ಕೂಡಲೇ ಎದ್ದು ಪತ್ನಿಗೆ ಮನವೊಲಿಸುವುದ ನಾನಾ ತರಹದಲ್ಲಿ ಪ್ರಯತ್ನ ಪಡ್ತಾನೆ. ಮನವೊಲಿಸಲು ಪ್ರಯೋಜನವಾಗಲಿಲ್ಲ. ಆತ್ಮದೇವನು ನೊಂದು ಅರಣ್ಯ ಸೇರಿ ಗೋಳಾಡುತ್ತಾನೆ. ಅಲ್ಲಿ ಅರಣ್ಯ ರೋಧನ. ಅವನು ಎಷ್ಟು ಬೇಸರ ಪಟ್ಟುಕೊಳ್ತಾನಂದರೆ, ನನಗೊಂದು ಮಾ ಸಂತಾನ ಭಾಗ್ಯವಿಲ್ಲವಲ್ಲ, ನನ್ನ ಜೀವನ ವ್ಯರ್ಥವಾಯಿತಲ್ಲ ಎಂದು ಗೋಳಾಡುತ್ತಾನೆ. ಆಗ ಒಬ್ಬ ಮುನಿಗಳು ಇವನ ಹತ್ ನೋವಿಗೆ ಕಾರಣವೇನೆಂದು ಕೇಳಿದರು. ಬಂದು ನಡೆದದ್ದೆಲ್ಲ ಆತ್ಮದೇವ ಮುನಿಗಳ ಹತ್ರ ಹೇಳ್ತಾನೆ, ಋಷಿಗಳ ಹತ್ರ. ಆಗ ಅವ ಆ ಋಷಿಮುನಿಗಳು, ನಿನ್ನಲ್ಲಿ ಪುಣ್ಯವಿಲ್ಲ, ಆದರೆ ನಮ್ಮಲ್ಲಿ ಪುಣ್ಯವಿದೆ. ಆದ್ದರಿಂದ ನೀನು ಒಳ್ಳೆ ಬ್ರಹ್ಮಜ್ಞಾನಿಯ ಜ್ಞಾನಿಯಲ್ಲವೇ, ಆದ್ದರಿಂದ ನಿನಗೊಂದು ಉಪಕಾರ ನಾವು ಮಾಡ್ತೇವೆ. ಒಂದು ಮಾವಿನ ಹಣ್ಣನ್ನು ಮಂತ್ ಆಗ ಅವರು ಒಂದು ಮಾವಿನ ಹಣ್ಣನ್ನು ಮಂತ್ರಿಸಿ ಆ ಫಲವನ್ನು ಆತ್ಮದೇವನಿಗೆ ನೀಡುತ್ತಾರೆ. ಇದರಿಂದ ನಿನಗೆ ಸಂತಾನವಾಗುತ್ತೆ, ಇದನ್ನು ನಿನ್ನ ಪತ್ನಿಗೆ ಕೊಡು, ನಿನಗೆ ಸಂತಾನ ಭಾಗ್ಯವಾಗುತ್ತೆ ಎಂದರು. ಮನೆಗೆ ತೆರಳಿದ ಆತ್ಮದೇವ ಪತ್ನಿಯ ಕೈಗಿತ್ತು ಹಣ್ಣನ್ನು ಪತ್ನಿಯ ಕೈಗಿತ್ತು ಮುನಿಗಳು ಹೇಳಿದ ಮಾತನ್ನು ಹೇಳಿದ. ಇದನ್ನು ಸೇವಿಸಿದ ಸಂತಾನವಾಗುತ್ತೆ ಎಂದ. ಆದರೆ ಆ ಕಪಟಿ ಪತ್ನಿ ಇದ್ದಾಳಲ್ಲ ದುಂದುಲಿ, ಅದನ್ನು ತೆಗೆದುಕೊಂಡು ಅವನ ಎದುರಿಗೆ ನಾಟಕವಾಡಿದಳು. ಆಯಿತು, ನಾನು ತಿನ್ನುತ್ತೇನೆ, ಆಮೇಲೆ ತಿನ್ನುವೇನು ಎಂದು ಹೇಳಿದಳು. ನಂತರ ಆ ಹಣ್ಣನ್ನು ಕೊಟ್ಟಿಗೆಯಲ್ಲಿರುವ ದನವೊಂದಕ್ಕೆ ನೀಡುತ್ತಾಳೆ. ನೋಡಿ, ಎರಡು ಮೂರು ತಿಂಗಳ ಆಮೇಲೆ ನೀಡಿದ್ರು ಕೂಡ ಎರಡು ತಿಂಗಳು ಮೂರು ತಿಂಗಳಲ್ಲಿ ಗರ್ಭಿಣಿಯಾದ ಲಕ್ಷಣಗಳು ಕಾಣ ಸುತ್ತಿಕೊಂಡು ಅವನನ್ನು ಮಂಕು ಮಾಡಿ ಒಂಬತ್ತನೇ ತಿಂಗಳಿಗೆ ಹೆರಿಗೆಗೂ ಹೋದಳು. ಆದರೆ ಅದೇ ಸಮಯದಲ್ಲಿ ಕಟ್ಟಿ ಕೊಟ್ಟಿಗೆಯಲ್ಲಿದ್ದ ಹಸುವು ಕೂಡ ಗರ್ಭವತಿಯಾಯಿತು. ಅಲ್ಲಿ ತ ತವರು ಮನೆಯಲ್ಲಿ ತಂಗಿಯೂ ಕೂಡ ಅದೇ, ಅವಳ ತಂಗಿಯೂ ಕೂಡ, ದುಂದುಲಿಯ ತಂಗಿಯೂ ಕೂಡ ಅದೇ ಸಮಯಕ್ಕೆ ಹೆರಿಗೆಗೆ ಬಂದಿರುತ್ತಾಳೆ. ಅವಳು ಒಂದು ಗಂಡು ಮಗುವಿಗೆ ಜನ್ಮನ ಇತ್ತು ಜನ್ಮ ಇತ್ತಳು. ಇವಳು ತನ್ನ ಕಥೆಯನ್ನೆಲ್ಲ ತಂಗಿಗೆ ಹೇಳಿಕೊಂಡು, ಹಣವಿದ್ದ ಕಾರಣ ನಿನ್ನ ಮಗುವನ್ನು ನನಗೆ ಕೊಡು, ನಿನಗೆ ಜೀವಮಾನ ಪೂರ್ತಿ ಹಣ ಕೊಡುತ್ತೇನೆ, ನಾನು ಸ ಗಂಡನಲ್ಲಿ ಸುಳ್ಳು ಹೇಳಿಬಿಟ್ಟಿದ್ದೇನೆ ಎಂದಳು. ಅವಳು ಎರಡು ಮೂರು ಮಕ್ಕಳಿದ್ದ ಕಾರಣ ಒಂದು ಮಗುವನ್ನು ಇವಳಿಗೆ ಕೊಡ್ತಾಳೆ. ಇವಳು ಆ ಮಗುವನ್ನು ತನ್ನ ಮಗನೇ ಎಂದು ಬಾ ತಿಳಿ ಹೇಳಿಕೊಂಡು ಗಂಡನ ಮನೆಗೆ ಬರುತ್ತಾಳೆ. ಇತ್ತ ಕೊಟ್ಟಿಗೆಯಲ್ಲಿದ್ದ ಮಾ ಧನವು ಹಸುವು ಪುಸ್ ಒಂದು ಮಗುವಿಗೆ ಜನ್ಮ ನೀಡ್ತದೆ. ಆಗ ಆತ್ಮದೇವನಿಗೆ ಬಹಳ ಆಶ್ಚರ್ಯ ಆಗ್ತದೆ. ಆದರೆ ಆ ಮಗುವಿಗೆ ಮ ಮಾನವ ಜನ್ಮ ಇದ್ದರೂ ಕೂಡ ಕಿವಿ ಮಾತ್ರ ಹಸುವಿನದ್ದು ಇರ್ತದೆ, ಗೋವಿನ ಕಿವಿ ಇರ್ತದೆ. ಅದಕ್ಕೆ ಅವನಿಗೆ ಅವನು ಗೋಕರ್ಣ ಎಂದು ನಾಮಕರಣ ಮಾಡುತ್ತಾನೆ. ತನ್ನ ಮಗನಿಗೆ ದುಂದುಕಾರಿ ಎಂದು ನಾಮಕರಣ ಮಾಡುತ್ತಾನೆ. ಹಾಲಿರುವುದಿಲ್ಲ ಮಗುವಿಗೆ, ಆದರೆ ತನ್ನ ತಂಗಿ ಮಗುವೇ ಸತ್ತು ಹೋಗಿದೆ, ಅವಳಲ್ಲಿ ಹಾಲು ಕುಡಿಸಿ ಬರುತ್ತೇನೆಂದು ಆ ಕಾರಣವನ್ನು ಕೊಟ್ಟು ಅವಳು ಮಗುವಿಗೆ ಹಾಲಿಗಾಗಿ ತಂಗಿಯಲ್ಲಿ ಪೀಡಿಸುತ್ತಾಳೆ. ಹಾಗೂ ಹೀಗೂ ದುಂದುಕಾರಿ ಬೆಳೆಯುತ್ತಾನೆ. ಗೋಕರ್ಣನೂ ಬೆಳೆದು ಪ್ರವೃದ್ಧಮಾನರಾಗುತ್ತಾರೆ ಇಬ್ಬರು ಮಕ್ಕಳು. ಅವರಿಗೆ ಎಲ್ಲ ಸಂಸ್ಕಾರಗಳನ್ನು ಮಾಡುತ್ತಾನೆ ಆತ್ಮದೇವ. ಬಹಳ ಸಂತೋಷಗೊಂಡಿದ್ದ. ಆದರೆ ಈಗ ಅವರಿಗೆ ಒಂದು ವಿದ್ಯೆಯನ್ನು ಪಾಲಿಸಬೇಕಲ್ಲ, ಆದ ಕಾರಣ ವಿದ್ಯೆಯನ್ನು ಪಾಲಿಸುವುದಕ್ಕಾಗಿ, ವಿದ್ಯೆಯನ್ನು ಕೊಡಿಸಲಿಕ್ಕಾಗಿ ಅವರನ್ನು ಒಂದು ಯೋಗ್ಯ ಗುರುಗಳನ್ನು ಹುಡುಕಿ ಅವರಲ್ಲಿ ಕಳಿಸ್ತಾನೆ. ಉಪನಯನ ಎಲ್ಲ ಮಾಡಬೇಕು, ಎಲ್ಲವನ್ನೂ ಮಾಡಬೇಕು. ಎಲ್ಲವನ್ನು ಮಾಡಿದ ನಂತರ ವಿದ್ಯೆಗಾಗಿ ಕಳಿಸಿದ. ಆದರೆ ಯಾವುದೇ ಒಂದು ವಿದ್ಯೆಯಲ್ಲಿ ಧುಂದುಕಾರಿ ಪ್ರಯೋಜ ಒಂದು ಪ್ರಾವೀಣ್ಯತೆ ಪಡೀಲಿಲ್ಲ. ಗೋಕರ್ಣ ಎಲ್ಲದರಲ್ಲೂ ಆಸಕ್ತಿ ಇಟ್ಟು ಕಲಿತ ದೊಡ್ಡ ಪಂಡಿತನಾದ. ಹಾಗೂ ಇಲ್ಲಿ ಧುಂದುಕಾರಿ ಮತ್ತು ಅವನ ತಾಯಿಯೊಂದಿಗೆ ನಿಲ್ಲಲಾಗದೆ ಅವನು ಕಾಶಿ ಯಾತ್ರೆಗೆ ವೇದಾಧ್ಯಯನಕ್ಕಾಗಿ ಹೊರಟ. ಆ ದುಂದು ಈ ಧುಂದುಕಾರಿ ತುಂಬ ಕೆಟ್ಟ ಪ್ರವೃತ್ತಿಯವನಾಗುತ್ತಾನೆ. ಆತ್ಮದೇವನಿಗೆ ದುಂದುಕಾರಿಯನ್ನು ನೋಡಿ ಯೋಚ ಯೋಚನೆ ಮಾಡಿ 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 ಅದೇ ದುಃಖದಲ್ಲಿ ಸತ್ತ ಆತ್ಮದೇವ. ಅವನ ನಿಧನ ನಂತರ ಧುಂದುಕಾರಿ ಅವನ ತಾಯಿ ಇಬ್ಬರು ಕೆಟ್ಟ ಕೆಲಸವನ್ನೇ ಮಾಡುತ್ತಾರೆ. ಆದರೆ ತಾಯಿ ಇದನ್ನೆಲ್ಲ ನೋಡಿ ಅವಳಿಗೂ ಸಾಕಾಗಿ ಹೋಯಿತು, ಕೆಟ್ಟವಳಿಗೂ ಕೂಡ. ಅವನಿಗೆ ಬುದ್ಧಿ ಹೇಳುತ್ತಾಳೆ. ಆದರೆ ತಾ ಧುಂದುಕಾರಿ ತಾಯಿಯನ್ನೇ ಹೊಡೆದು ಕೊಂದು ಬಿಟ್ಟ.
ಆ ಮನೆಯಲ್ಲಿ ವೇಶ್ಯೆಯರನ್ನು ಕರೆತಂದ. ಸ್ವಲ್ಪ ಸಮಯದ ನಂತರ ಆ ವೇಶ್ಯೆಯರೇ ಅವನನ್ನು ಹೊಡೆದು ಕೊಂದರು. ಸ್ವಲ್ಪ ಸಮಯದ ನಂತರ ತಿರುಗಿ ಬಂದ ಗೋಕರ್ಣನಿಗೆ ತನ್ನ ಮನೆ ನೋಡಿ ತುಂಬ ಒಂದು ಕಷ್ಟವಾಯಿತು. ಅಯ್ಯೋ ದೇವರೇ, ಇಂಥ ಒಂದು ಮನೆಯಲ್ಲಿ ಈ ಥರವಾಯಿತಲ್ಲ, ಆದರೆ ನಾನು ಈ ಥರ ಒಂದು ವ್ಯವಸ್ಥೆ ಇರ್ತದೆ ಅಂತ ಎಣಿಸಲಿಲ್ಲ. ನನ್ನ ತಮ್ಮ ಎಲ್ಲಿ ಹೋದ, ಏನಾಯಿತು, ತಾಯಿಗೆ ಏನಾಯಿತು ಎಂದು ಎಲ್ಲದೂ ಮನೆಯೆಲ್ಲ ಸುತ್ತಿ ಮರುಗಿದ. ಆ ಮನೆ ಸ್ಮಶಾನದ ಗೂಡಾಗಿತ್ತು. ಏನು ಮಾಡಿದರೂ ಅವನಿಗೆ ಸಮಾಧಾನವಾಗಲಿಲ್ಲ. ತುಂಬ ಬೇಸರ ಕೊಟ್ಟು ಬೇಸರ ಪಟ್ಟುಕೊಂಡು ಆ ರಾತ್ರಿ ಸ್ವಲ್ಪ ನೀರು ಕುಡಿದುಕೊಂಡು ಮನೆಯಲ್ಲಿ ಮಲಗಿದ. ಮನೆಯಲ್ಲಿ ರಾತ್ರಿ ಆಗುತ್ತಂದರೆ ಪ್ರೇತ ಪ್ರೇತದ ಒಂದು ಸಂಚಾರವಿದೆ ಎಂದು ಅರಿತ. ಅದರ ಸ ಎಲ್ಲ ಲಕ್ಷಣಗಳು ಅಲ್ಲಿ ಕಾಣುತ್ತಿದ್ದವು, ಪ್ರೇತ ಲಕ್ಷಣಗಳು. ಆಗ ದುಂದುಕ ಈ ಆಗ ಅವನು ಒಂದು ಮಂತ್ರ ಪ ಜಲವನ್ನು ಪ್ರೋಕ್ಷಣೆ ಮಾಡಿದ. ಪ್ರೋಕ್ಷಣೆ ಮಾಡಿದ ಕಾರಣ ದುಂದುಲಿ ಮಾತನಾಡಲು ಪ್ರಾರಂಭಿಸಿದ. ನಾನು ತುಂಬ ಪಾಪ ಮಾಡಿದ್ದೇನೆ ಅಣ್ಣ, ಈ ನಾನು ಇಂಥ ಪಾಪಿಯನ್ನು ನನಗೆ ಈ ಪ್ರೇತ ಬಂಧನದಿಂದ ಬಿಡುಗಡೆಗೊಳಿಸು, ನನ್ನನ್ನು ಬಿಡುಗಡೆಗೊಳಿಸು ಎಂದು ದುಂದುಕಾರಿ ಗೋಳಾಡಲು ಶುರು ಮಾಡಿದ್ದ. ಆಗ ಗೋಕರ್ಣ ಹೇಳಿದಾನೆ, ನಾನು ಗಯಾ ಪ್ರಾಂತ್ಯಕ್ಕೆ ಹೋಗಿ ಶ್ರ ಎಲ್ಲರಿಗೂ ಶ್ರಾದ್ದ ಮಾಡಿ ಬರುವೆ ಎಂದನು. ಆದರೆ ದುಂದುಲಿ ಹೇಳುತ್ತಾನೆ, ಇದರಿಂದ ಪರಿಹಾರವಾಗುವುದಿಲ್ಲ, ಬೇರೇನಾದರೂ ಪರಿಹಾರ ಮಾಡೋಣ ಎನ್ನುತ್ತಾನೆ. ನನ್ನನ್ನು ಬಿಟ್ಟು ಹೋಗಬೇಡ ಎನ್ನುತ್ತಾನೆ. ನನ್ನಲ್ಲಿ ಆಗ ಆತ್ಮದೇವ ಹೇಳ್ತಾನೆ, ಹಾಗಾದರೆ ಒಂದು ಪರಿಹಾರವಿದೆ. ನನ್ನ ಗುರುಗಳು ಹೇಳಿದ ಭಾಗವತ ಪಾ ಪಾರಾಯಣ ಮಾಡುತ್ತೇನೆ. ಏಳು ದಿನ ಆ ಭಾಗವತ ಕಥೆಯನ್ನು ನೀನು ಕೇಳಬೇಕು. ಶ್ರದ್ಧೆಯಿಂದ ನೀನು ಕೇಳಿದ್ದಲ್ಲಿ ನಿನ್ನ ಪಾಪವೆಲ್ಲ ಕ್ಷಣಿಸಿ ಪುಣ್ಯ ಸಿಗುವುದು ಹಾಗೂ ಪರಿಹಾ ಪ ಪಾಪ ಪರಿಹಾರವಾಗಿ ನಿನಗೆ ಮುಕ್ತಿ ಸಿಗುವುದು ಎಂದು ಹೇಳಿದ್ದ. ನೋಡಿ, ಆ ಭಾ ಈ ಶ್ರೀಮದ್ಭಾಗವತವನ್ನು ಕೇಳಿದರೆ ಯಾವ ಗಯಾಕ್ಷೇತ್ರದಲ್ಲಿ ಮಾಡಿದ ಪಿಂಡಾದಾನ ಮಾ ಮಾಡಿದರೂ ಸಿ ಒಂದು ಸಿಗದೇ ಇರುವ ಪುಣ್ಯ, ಬ್ರಹ್ಮ ಕಪಾಲದಲ್ಲಿ ಬದರಿಯಲ್ಲಿ ಪಿಂಡದಾನ ಮಾಡಿದಾಗ ಸಿಗದ ಪುಣ್ಯ, ಮನೆಯಲ್ಲಿಯೇ ಕುಳಿತು ಭಾಗವತವನ್ನು ಶ್ರದ್ಧಾಭಕ್ತಿಯಿಂದ ಕೇಳುತ್ತಾರೆ ಯಾರು ಕೇಳುತ್ತಾರೋ ಅವರ ಕುಲವೆಲ್ಲ ಉದ್ಧಾರವಾಗುತ್ತದಂತೆಯೇ. ಮದುವೆಯಂತೆ ವೈಭವದಿಂದ ಭಾಗವತ ಶ್ರವಣವನ್ನು ಮಾಡಬೇಕು. ಶ್ರೀಮದ್ಭಾಗವತವನ್ನು ಕೇಳಲು ಯಾರ್ಯಾರು ಬರುವರೋ ಅಲ್ಲಿ ಅಲ್ಲಿ ಅವರವರ ಹಿರಿಯರು ಎಲ್ಲರೂ ಬರುವರು, ಅಲ್ಲಿ ಎಲ್ಲ ಹಿರಿಯರಿಗೂ ಸದ್ಗತಿಯಾಗುತ್ತದೆ ಅಂತ ಅವನು ಆತ್ಮದೇವ ಹೇಳುತ್ತಾನೆ. ಅಂತ ಇಂತಿರಲು ಗೋಕರ್ಣ ಭಾಗವತಕ್ಕೆ ಎಲ್ಲ ಸಿದ್ಧತೆಯನ್ನು ನಡೆಸಿದನು. ಅಲ್ಲಿ ಈ ದುಂದುಕಾರಿಯನ್ನು ಪ್ರೇತ ರೂಪದಲ್ಲಿದ್ದ ಕಾರಣ ಏಳು ಗಂಟಿನ ಬಿದಿರುಕೋಲಿನಲ್ಲಿ ದುಂದು ಪ್ರೇತವನ್ನು ಅದರಲ್ಲಿ ಆವಾಹನೆ ಮಾಡಿ ಕೂರಿಸಿದ.
ಮೊದಲನೇ ದಿನ ಒಂದು ಗಂಟು ಠಣ್ಣೆಂದು ಒಡೆದು ಹೋಯಿತು. ಹಾಗೆ ಏಳು ದಿನದಲ್ಲಿ ಏಳು ಗಂಟುಗಳು ಒಡೆದು ಹೋಯಿತು. ಧುಂದುಕಾರಿಗೆ ಪ್ರೇತ ಜನ್ಮ ಕಳೆಯಿತು. ಆಗ ಧುಂದುಕಾರಿ ಅಣ್ಣನಲ್ಲಿ ಹೇಳುತ್ತಾನೆ, ಅಣ್ಣ, ಈ ಪ್ರೇತ ಜನ್ಮ ಕ ಇದು ಜನ್ಮ ಜನ್ಮಕ್ಕಿಂತ ಜನ್ಮ ನರಕಕ್ಕಿಂತಲೂ ಕೀಳು. ನನ್ನ ಪಾಡು ಹೇಳತೀರದು. ಈ ಭಾಗವತ ಶ್ರವಣದಿಂದ ನಾನು ಪುನರ್ಜನ್ಮ ಪಡೆದೆ. ನನ್ನನ್ನು ಈ ಭಾಗವತದಿಂದ ಪಾವನ ಮಾಡಿದೆ ನೀನು. ಇಂಥ ಶ್ರೇಷ್ಠವಾದ ಗ್ರಂಥದಿಂದ ನನ್ನ ಪಾಪವೆಲ್ಲ ಕಳೆಯಿತು. ನಾನು ಮಾಡಿದ ಪಾಪದ ಫಲವಾಗಿ ನಾನು ಎಷ್ಟು ನರಕ ಅನುಭವಿಸಬೇಕಾಗಿತ್ತೋ ಧುಂದುಕಾರಿಯನ್ನು ಆದರೆ ಎಂದು ಅಲವತ್ತುಕೊಂಡನು. ಧುಂದುಕಾರಿಯನ್ನು ದೇವತೆಗಳು ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿ ಕರೆದುಕೊಂಡು ಹೋದರು. ಅಲ್ಲಿ ಕುಳಿತ ಶ್ರೋತೃಗಳು, ಅಂದರೆ ಕೇಳಲು ಬಂದವರು, ಗೋಕರ್ಣ, ಇದೇನು ನ್ಯಾಯ ಅಂತ ಪಾಪ ಮಾಡಿದ ಧುಂದುಕಾರಿಯನ್ನು ದೇವತೆಗಳು ಪುಷ್ಪಕ ವಿಮಾನದಲ್ಲಿ ಕರೆದುಕೊಂಡು ಹೋಗುವುದು. ನಮ್ಮಂಥವರು ನಾವು ಏನೋ ಅವನಿಗೆ ಹೋಲಿಸಿದರೆ ನಾವು ಏನೂ ಅಂತ ಪಾಪ ಮಾಡಿಲ್ಲ. ಏಳು ದಿನದ ಭಾಗವತನ್ನು ಕೇಳಿದ ನಮಗೆ ಏನು ಫಲವಿಲ್ಲವೇ ಎಂದು ಕೇಳಿದರು. ಅದಕ್ಕೆ ಗೋಕರ್ಣ ಹೇಳಿದ, ನೀವೆಲ್ಲರೂ ಬಂದು ಶ್ರದ್ಧೆಯಿಂದ ಭಾಗವತ ಕೇಳಿದಿರಿ, ಊಟ ತಿಂಡಿ ಚೆನ್ನಾಗಿ ಮಾಡಿದಿರಿ, ಮನೆಗೆ ತೆರಳಿ ಬೇಡವಾದ ಸಾಂಸಾರಿಕ ವ್ಯಾಪಾರಕ್ಕೆ ಇಳಿದಿರಿ. ಆದರೆ ಧುಂದುಕಾರಿ ಪ್ರೇತ ದಿನದ ಭಾಗವತ ಕೇಳಿ ಮರುದಿನದ ಭಾಗವತ ಪ್ರಾರಂಭವಾಗುವವರೆಗೂ ಹರಿಧ್ಯಾನ ಮಾಡುತ್ತಿದ್ದ, ಕೇಳಿದ ಭಾಗವತವನ್ನು ಮನನ ಮಾಡಿಕೊಳ್ಳುತ್ತಿದ್ದ. ಆದ್ದರಿಂದ ಅವನಿಗೆ ಆ ಫಲ ಸಿಕ್ಕಿತು, ನಿಮಗೆ ಫಲ ಸಿಕ್ಕಲಿಲ್ಲ. ಆಗ ಗೋಕರ್ಣ ಹೇಳಿದ, ಆಯಿತು, ತಮ್ಮನ ಉದ್ಧಾರಕ್ಕಾಗಿ ಭಾಗವತ ಓದಿದ್ದೇನೆ, ಹಾಗೆ ನಿಮಗೋಸ್ಕರವೂ ಇನ್ನು ಇನ್ನೊಮ್ಮೆ ಏಳು ದಿವಸ ಭಾಗವತ ಪಾರಾಯಣ ಮಾಡುವೆನು ಎಂದು ಭಾಗವತವನ್ನು ಪ್ರಾರಂಭ ಮಾಡಿದ. ಜನರೆಲ್ಲರೂ ಭಾಗವತವನ್ನು ಮನನ ಮಾಡಿಕೊಂಡರು. ಏಳು ದಿನ ಮುಗಿಯುತ್ತಿದ್ದಂತೆ ಎಲ್ಲರಿಗೂ ಪುಷ್ಪಕ ವಿಮಾನದಲ್ಲಿ ದೇವಲೋಕಕ್ಕೆ ಪ್ರವೇಶ ಸಿಗುತ್ತದೆ, ಪ್ರಾಪ್ತವಾಗ ದೇವಲೋಕ ಪ್ರಾಪ್ತವಾಗುತ್ತದೆ. ಎಲ್ಲಿ ಭಾಗವತ ನಡೆಯುತ್ತದೋ ಆ ಮನೆಯಲ್ಲಿ ನರಸಿಂಹದೇವರು ಮೃತ್ಯುದೇವರನ್ನು ಕಾ ಮೃತ್ಯುದೇವತೆಯನ್ನು ಕಾಯುತ್ತಾನಂತೆ. ಎಲ್ಲ ಪಾಪವನ್ನು ಪರಿಹಾರ ಮಾಡಲಿಕ್ಕಾಗಿ ಇರುವುದೇ ಭಾಗವತ ಶ್ರವಣ. ಎಂಬತ್ನಾಲ್ಕು ಲಕ್ಷ ಜೀವಿಗಳ ಜೀವರಾಶಿಗಳಲ್ಲಿ ಮಾನವನಿಗೆ ಮಾತ್ರ ಸಾರ್ಥಕತೆ ಬರುತ್ತದೆ. ಬೇರೆ ಯಾವ ಜನ್ಮದಲ್ಲೂ ಈ ಸಾರ್ಥಕತೆ ಯಾವ ಜೀವಿಗೂ ಇಲ್ಲ. ಎಂಬತ್ನಾಲ್ಕು ಲಕ್ಷದಲ್ಲಿ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಿಗೆ ಮಾತಿನ ಶಕ್ತಿ ಇಲ್ಲ, ಮನುಷ್ಯನಿಗೆ ಮಾತ್ರ ಇದೆ. ನಾಲಿಗೆ ಕೊಟ್ಟು ಮಾತನಾಡುವ ಅವಕಾಶ ಕೊಟ್ಟ ಹರಿನಾಮ ಹಾಡಲು ಪಾಡಲು ಇಂತಹ ಶಕ್ತಿಯನ್ನು ಮಾನವರಿಗೆ ಕೊಟ್ಟ ದೇವರು. ಯಾರಿಗಾದರೂ ದೇವರ ಬಗ್ಗೆ ಮಾತಾಡಿ ಅಂತ ಹೇಳಿದರೆ ಮಾತಾಡ್ತೀರಾ? ಇಲ್ಲ. ಅದನ್ನು ಅರ್ಚಕರು ಮಾತಾಡ್ತಾರೆ, ಪ್ರವಚನಕಾರರು ಮಾತಾಡ್ತಾರೆ, ನಮಗೆ ಮಾತಾಡಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಬೇರೆ ಎಲ್ಲ ಪ್ರಪಂಚದ ಪ್ರವಚನಗಳು ನಮಗೆ ಬೇಕು, ದೇವರ ಪ್ರವಚನ ಗೊತ್ತಿಲ್ಲ. ಆದ್ದರಿಂದ ಕೈ ಮುಗಿದು ನಿಮ್ಮಲ್ಲಿ ಕೇಳಿಕೊಳ್ತೇನೆ, ಈ ಕಥೆಯನ್ನು ಪುನಃ ಪುನಃ ಕೇಳಿ. ನಾನು ಸ್ವಲ್ಪ ವೇಗವಾಗಿ ಅದನ್ನು ಹೇಳಿದ್ದೇನೆ, ಅದನ್ನು ಚೆನ್ನಾಗಿ ಮನನ ಮಾಡಿಕೊಂಡು ನಾವೆಲ್ಲರೂ ಪುನೀತರಾಗೋಣ. ನಮ್ಮ ಪಿತೃಗಳಿಗೆಲ್ಲ ಸದ್ಗತಿ ದೊರೆಯಲಿ ಎಂದು ಆಶಿಸೋಣ. ಈ ಕತೆ ಕೇಳಿದರೆ ಎಲ್ಲ ಪಿತೃಗಳಿಗೂ ಸ್ವರ್ಗ ಸಿಗುತ್ತದೆ, ನಮಗೂ ಸ್ವರ್ಗ ಪ್ರಾಪ್ತಿಯಾಗುತ್ತದೆ, ನಮ್ಮ ಪಾಪಗಳೆಲ್ಲ ಕಳೆಯುತ್ತವೆ. ಇಂಥ ಒಂದು ಪವಿತ್ರವಾದ ಒಂದು ಭಾಗವತ, ಶ್ರೀಮದ್ ಭಾಗವತವನ್ನು ಕೇಳಲು ನಮಗೆ ಎಲ್ಲರಿಗೂ ಅವಕಾಶ ಇದೆ. ಆದ್ದರಿಂದ ಇವತ್ತು ಈ ಕಥೆಯನ್ನು ಕೇಳಿದರೆ ನಿಮ್ಮ ಪಕ್ಷದಲ್ಲಿ ನೀವು ಹಿರಿಯರಿಗೆ ಮಾಡಿದ ಎಲ್ಲ ಪೂಜೆಗಳು ಅವರಿಗೆ ಮುಟ್ಟುತ್ತದೆ, ಅವರಿಗೆ ಸದ್ಗತಿ ದೊರೆಯುತ್ತದೆ, ಅವರು ಸಂತೋಷಗೊಳ್ಳುತ್ತಾರೆ, ಸಂತೋಷಗೊಂಡು ನಮ್ಮನ್ನೆಲ್ಲ ಆಶೀರ್ವದಿಸುತ್ತಾರೆ, ಅವರಿಗೆಲ್ಲರಿಗೂ ಸದ್ಗತಿ ದೊರೆಯುತ್ತದೆ. ಆದ್ದರಿಂದ ನಿಮಗೆ ಗೊತ್ತಿರುವವರಿಗೂ ಸ್ನೇಹಿತರೇ, ನಿಮಗೆ ಗೊತ್ತಿರುವವರಿಗೂ ಎಲ್ಲರಿಗೂ ಪ್ರಸಾರ ಹೇಳಿ ಕೇಳಿ ಇದೊಂದು ಕಥೆಯನ್ನು ಕೇಳಲು ಎಲ್ಲರಿಗೂ ವಿನಂತಿ ಮಾಡಿಕೊಳ್ಳುತ್ತೇನೆ. ನನ್ನಂತೆಯೇ ನೀವು ಕೂಡ ಪುಣ್ಯ ಪಡೆಯಿರಿ ಎಂದು ಹೇಳುತ್ತಾ ಇದನ್ನು ಉಪಯೋಗಿಸಿಕೊಳ್ಳಿ. ನಮ್ಮ ಮನುಷ್ಯ ಜನ್ಮದಲ್ಲಿ ಇದನ್ನು ಉಪಯೋಗಿಸಿಕೊಳ್ಳಿ. ಹರಿ ಓಂ.